ಒಂದು ಊರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ ತನ್ನ ಆ ರಾಜ್ಯದಲ್ಲಿರುವಂತಹ ಪ್ರಜೆಗಳು ಹೇಗಿದ್ದಾರೆ, ಅವರೆಲ್ಲ ಒಬ್ರನ್ನೊಬ್ಬರು ಅರ್ಥಕೊಂಡು ಜೀವನವನ್ನು ಮಾಡ್ತಾ ಇದ್ದಾರಾ, ಆ ಕಷ್ಟಪಟ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರಾ, ಒಬ್ರಿಗೊಬ್ರು ಸಹಾಯವನ್ನ ಮಾಡ್ತಿದ್ದಾರಾ, ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಬಹಳ ಕುತೂಹಲ ಮೂಡುತ್ತೆ. ಹಾಗಾಗಿ ಒಂದು ದಿನ ಅವನು ಏನ್ ಮಾಡ್ತಾನೆ ಅಂದ್ರೆ, ದೊಡ್ಡದಾದಂಥ ಒಂದು ಬಂಡೆಯನ್ನ ಅವನು ರಸ್ತೆಯ ಮಧ್ಯದಲ್ಲಿ ತಗೊಂಬಂದು ಹಾಕ್ತಾನೆ. ಹಾಕ್ಬಿಟ್ಟು ನೋಡ್ತಾನೆ ಒಂದು ಸೈಡಲ್ಲಿ ನಿಂತ್ಕೊಂಡು, ಯಾರು ಈ ಬಂಡೆಯನ್ನ ಸರಿಸ್ತಾರೆ, ಇದರಿಂದ ಅನಾನುಕೂಲಗಳು ಜಾಸ್ತಿ ಇದೆಯಲ್ಲ, ಇದರಿಂದ ಯಾರು ಸರಿಸ್ತಾರೆ, ಯಾರು ಇದನ್ನ ಕಷ್ಟಪಟ್ಟು ಆ ಕಡೆ ಸೈಡ್ಗೆ ಹಾಕ್ತಾರೆ ಅಂತ ಯೋಚನೆ ಮಾಡ್ತಾರೆ. ಬಹಳಷ್ಟು ಶ್ರೀಮಂತರು, ಮತ್ತೊಬ್ರು ಮಗದೊಬ್ರು ಎಲ್ಲರೂ ಬರ್ತಾರೆ, ಬಂಡೆ ನೋಡ್ತಾರೆ, ಸೈಡಲ್ಲಿ ಜಾಗ ಮಾಡ್ಕೊಂಡು ತಮ್ಮ ರಸ್ತೆಯನ್ನ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾರೆ. ಯಾರು ಕೂಡ ಆ ಬಂಡೆಯನ್ನ ಸರಿಸೋದಿಲ್ಲ. ಆದ್ರೆ ಒಬ್ಬ ರೈತ ಮಾತ್ರ ಆ ರಸ್ತೆಯಲ್ಲಿ ತನ್ನ ಸರಕುಂದಿಗೆ ಬರ್ತಾನೆ. ಬಂದಾಗ ಈ ಬಂಡೆಯನ್ನ ನೋಡ್ತಾನೆ. ಬಂಡೆಯನ್ನ ನೋಡಿ ಅವನು ಅನ್ಕೋತಾನೆ, ಇದರಿಂದ ಎಷ್ಟು ಜನಕ್ಕೆ ಅನಾನುಕೂಲ ಆಗ್ತಾ ಇದೆ, ಇದನ್ನ ಸರಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅವನು ಪ್ರಯತ್ನವನ್ನ ಪಡ್ತಾನೆ. ಪ್ರಯತ್ನವನ್ನ ಪಟ್ಟಾಗ ಸಕ್ಸಸ್ ಕೂಡ ಆಗ್ತಾನೆ. ಸಕ್ಸಸ್ ಹೇಗಾಗ್ತಾನೆ ಅಂದಾಗ, ಯಾವಾಗ ಆ ಬಂಡೆಯನ್ನ ಅವನು ಶ್ರಮ ವಹಿಸಿ ಅದನ್ನ ಪಕ್ಕಕ್ಕೆ ದೂಡ್ತಾನೋ ಆವಾಗ ಆ ಬಂಡೆಯ ಕೆಳಗಡೆ ಈ ರಾಜ ಏನ್ ಮಾಡಿರ್ತಾನೆ, ಚಿನ್ನಾಭರಣಗಳನ್ನ ಇಟ್ಟಿರ್ತಾನೆ. ಸೊ ಆದ್ರಿಂದ ಅವನು ಖುಷಿ ಆಗ್ತಾನೆ. ಆದ್ರಿಂದ ಸ್ನೇಹಿತರೆ, ನಾನು ಏನ್ ಹೇಳೋದು ಅಂದ್ರೆ, ನೀವು ಯಾರು ಅಷ್ಟೇ ಕಷ್ಟಪಡ್ತಲೇ ನಮಗೆ ನಾನು ಆಗಿರ್ಬೇಕು, ನಾನು ಸುಖ ಆಗ್ಬೇಕು, ನನಗೆ ಅಮೌಂಟ್ ಬೇಕು, ನಾನು ಪ್ರೆಸ್ಟೇಜನ್ನ ಪಡ್ಕೋಬೇಕು ಸಮಾಜದಲ್ಲಿ ಅಂತ ಅನ್ನೋದು ಬಹಳ ಸುಳ್ಳಾಗುತ್ತೆ. ನೀವು ಶ್ರಮ ವಹಿಸಿ ಶ್ರದ್ಧೆಯಿಂದ ಕೆಲಸ ಮಾಡಿ, ಸಕ್ಸಸ್ ಒಂದಲ್ಲ ಒಂದು ದಿನ ನಿಮಗೆ ಸಿಗುತ್ತಾ ಅಂತ ಹೇಳ್ತೀನಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೊಂದು ಕಥೆಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ನೈಸ್ ಡೇ.